ಈ ಸಿನಿಮಾ ಸಿಗೋ ಕಾರಣ ಕಿರಣ್ ಅಂತ ನಮ್ಮ ಫ್ರೆಂಡು ಅವರೇ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು ದೊಡ್ಡ ಜವಾಬ್ದಾರಿನ ಇವರು ನನಗೆ ಕೊಟ್ಬಿಟ್ಟಿದ್ದಾನೆ ಈ ಸಿನಿಮಾ ಕತೆ ಹೇಳಿದಾಗ ಫುಲ್ ಹೇಳಿದ್ರು ಒಂದು ಒಂದು ಮುಕ್ಕಾಲು ಗಂಟೆ ಹೇಳಿದ್ರು ನಾನು ಅವಾಗ ಕೇಳಿದ ತಕ್ಷಣ ಯಾಕಂದ್ರೆ ತುಂಬ ಕತೆಗಳು ಕೇಳ್ತಾ ಇರ್ತೀವಿ ಬೇರೆ ಬೇರೆ ಲ್ಯಾಂಗ್ವೇಜ್ ಬೇರೆ ಬೇರೆ ಲ್ಯಾಂಗ್ವೇಜ್ ಕತೆ ಕೇಳ್ತಾ ಇರ್ತೀನಿ ಒಂದು ನಾಲ್ಕು ವರ್ಷ ಗ್ಯಾಪ್ ಇತ್ತು ನನಗೆ ಯಾವುದೋ ಸಿನ್ಮಾ ಮಾಡಿಲ್ಲ ಮಲೇಷ್ಯಾದಾಗ ಒಂದು ಸಿನ್ಮಾ ಮಾಡಿದ್ದೆ ಆ ಗೌರ್ಮೆಂಟ್ ಪ್ರಾಜೆಕ್ಟು ಇಂಡಿವಿಜುವಲ್ ಸಿನ್ಮಾ ಮಾಡಿದ್ದೆ ಅದು ಮುಗಿಸ್ಕೊಂಡ್ ಮೇಲೆ ಈ ಕೊರೋನಾ ಅದಲ್ಲ ಆದಾಗ ನಾಲ್ಕು ವರ್ಷ ಯಾವುದೂ ಇರಲಿಲ್ಲ ಸರಿ ಇಲ್ಲಿ ಮಾಡ್ಬೇಕು ನಾವು ಕನ್ನಡದಲ್ಲಿ ಒಂದು ಮಾಡ್ಬೇಕು ಯಾಕಂದ್ರೆ ಉಟ್ಬಿಡ್ದಿದೆ ಇಲ್ಲೇ ನಾನ್ ಜಾಸ್ತಿ ಕೆಲಸ ಮಾಡಿದ್ದು ಚೆನ್ನೈಯಲ್ಲಿ ಮುಂಬೈಯಲ್ಲಿ ಆತರಲ್ಲ ಬೇರೆ ಕಡೆ ಕೆಲಸ ಮಾಡಿದ್ದೀನಿ ಸೊ ಇವ್ರ ಕತೆ ಹೇಳಿದಾಗ ನಂಗೆ ಸಿಕ್ಕಾಪಡೆ ಕಾನ್ಫಿಡೆಂಟ್ ಇತ್ತು ಈ ಸಕ್ಕದಾಗಿದೆ ಕತೆ ನನಗ್ ತುಂಬಾ ಕೆಲಸ ಇದೆ ನನಗ್ ಭಯಾನು ಇತ್ತು ಸರಿ ಇದು ಹೇಳ್ಬಿಡ್ತಾರೆ ಹೆಂಗ್ ತೆಗೆಯೋದು ಯಾಕಂದ್ರೆ ಇವ್ರು ಬಂದಿ ತೀರಾ ಇಂಟ್ರೋವರ್ಟ್ ಜಾಸ್ತಿ ಆಚೆ ನಮ್ಮ ಹತ್ರ ಎಲ್ಲ ಮಾತಾಡ್ಬಿಡ್ತಾರೆ ಆಚೆ ಈ ಮ್ಯಾನೇಜಿಂಗ್ ಅಲ್ಲಿ ನಮ್ಮನ್ನ ಬಿಟ್ಬಿಡ್ತಾರೆ ಮುಂದಕ್ಕೆ ನೀವೇ ಎಲ್ಲ ಮಾಡಿ ಅಂತ ಸೊ ಹಿಂಗೆಲ್ಲ ಇದ್ದಾಗ ಇವು ಬಜೆಟ್ ತುಂಬಾ ಕಾಂಪ್ಯಾಕ್ಟ್ ಬಜೆಟ್ ಅಲ್ಲಿ ಪ್ಲಾನ್ ಇದು ನಾನು ಇವ್ರ ಪ್ರಶ್ನೆ ಕೇಳಿದೆ ಸರ್ ಇದು ತುಂಬಾ ದುಡ್ಡು ರಿಸ್ಕ್ ಕಮರ್ಷಿಯಲ್ಲಿ ನಮ್ಗೆ ಗೊತ್ತಿರತ್ತೆ ಯಾರಾದ್ರೂ ಒಬ್ಬರು ನಾವು ಒಂದು ಸಿನಿಮಾ ಕತೆ ಹೇಳಿದಾಗ ಏ ಯಾಕ್ರೀ ಕಥೆಲ್ಲ ಮಾಡ್ತೀರಾ ಸುಮ್ಮನೆ ಕಮರ್ಷಿಯಲ್ ಸಬ್ಜೆಕ್ಟ್ ಮಾಡಿ ನಾಲ್ಕು ನಾಲ್ಕು ಸಾಂಗ್ ಇರ್ತಾರೆ ಹಿಂದಿ ರೇಟ್ ಸರ್ ಬರುತ್ತೆ ಕಾಪಾಡ್ಕೊಂತೀರ ಅನ್ನೋ ಫಸ್ಟ್ ಉತ್ತರ ಅದೇ ಬರೋದು ಸೊ ಇವ್ರು ಮಾಡಿದಾಗ ನನಗೆ ಧೈರ್ಯ ಇಲ್ಲ ಒಳ್ಳೆ ಕಂಟೆಂಟ್ ಒಂದು ಮಾಡ್ಬಿಡೋಣ ಅಂತ ಸರಿ ಆಯ್ತು ಕತೆ ಎಲ್ಲ ಆಯ್ತು ಸರಿ ಇವರು ಒಂದು ಬಜೆಟ್ ಹೇಳಿದ್ರು ನನಗೆ ಏನು ಮಾಡೋದು ಅಂತಲೂ ಗೊತ್ತಿಲ್ಲ ಯಾಕಂದ್ರೆ ಇವ್ರ ವಿಷನ್ ಇದ್ದಿದೆ ಸೊ ಬಜೆಟ್ ತುಂಬ ಚಿಕ್ಕದಿಂದ ನನಗೆ ದೊಡ್ಡ ಚಾಲೆಂಜ್ ಇಲ್ಲ ಮಾಡಬೇಕು ಏನಾದರೂ ಟ್ರೈ ಮಾಡೋಣ ಯಾಕೆ ನಾವು ಮಾಡೋಕ್ಕಾಗಲ್ಲ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮ್ಮ ಗುಡ್ ವಿಲ್ ಯೂಸ್ ಮಾಡ್ಕೊಳ್ಳೋಣ ಹತ್ತು ರೂಪಾಯಿ ಸಿಗೋದ್ರೆ ಐದು ರೂಪಾಯಿ ನಾವು ರಿಕ್ವೆಸ್ಟ್ ಮಾಡ್ತಾರ ಅನ್ನೋದು ಒಂದು ಕಾನ್ಫಿಡೆನ್ಸ್ ಮೇಲೆ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ರೆ ನಮಗೆ ತುಂಬ ಹರಡಲ್ಸು ಬಂತು ಇನ್ನೊಂದು ಇವ್ರದ್ದು ಏನಂದ್ರೆ ಇವಾಗ ಎಲ್ಲನೂ ಕ್ರಿಯೇಷನೇ ಇವ್ರದ್ದು ಯಾವ್ದಾರು ಇವಾಗ ನಾರ್ಮಲಾಗಿ ಆಗಿ ಒಂದು ಸಿನಿಮಾಗೆ ಸೆಟ್ ಆಗ್ತೀವಿ ಅಂದ್ರೆ ಎಲ್ಲ ಬಾಡಿಗೆ ಸಿಗತ್ತೆ ತಗೊಂಡ್ಬಂದು ಈಗ ಪುಟ್ಟು ಶೂಟ್ ಮಾಡಿ ಏನಂದ್ರೆ ಪ್ರತಿ ಒಂದು ಕ್ರಿಯೇಷನ್ ಪ್ರತಿಯೊಂದು ಕ್ರಿಯೇಟ್ ಮಾಡಬೇಕು ಅದಕ್ಕೆ ಕಾಂಪ್ಲಿಕೇಟ್ ಆಗ್ತಾ ಇತ್ತು ಇನ್ನೊಂದು ನಮ್ಮ ವಿಷನ್ ಅವ್ರಿಗೆ ಕನ್ವೆ ಮಾಡೋದು ಅರ್ಥ ಆಗ್ತಾ ಇತ್ತು ಅವ್ರ ಸ್ಕೆಚ್ ಆರ್ಟಿಸ್ಟ್ ಕರ್ಸಿ ಇದು ಬೇಕು ನಮ್ಗೆ ಹಿಂಗೆ ಬೇಕು ಹಿಂಗೆ ಮಾಡಬೇಕು ಅನ್ನೋದನ್ನೆಲ್ಲ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಮಾಡಿದೀವಿ ಅದಾದ್ಮೇಲೆ ಟೆಕ್ನಿಕಲಿ ಬಂದಾಗ ಇದು ತೀರಾ ವಿಜುಲಿ ಕರೆಕ್ಟ್ ಆಗುವಂತ ಸಿನಿಮಾ ಈ ಕತೆ ನಾವು ಜಾಸ್ತಿ ನಾವು ಕುಂತ್ಸ್ಕೊಟ್ಟು ಇಬ್ಬರನ್ನ ಕತೆ ಹೇಳ್ಬಿಟ್ಟು ಡೈಲಾಗ್ ಹೇಳಿ ಕನ್ವೆ ಮಾಡ್ಬಿಟ್ಟು ಹೋಗ್ಬಿಡ್ಬೋದು ಆದ್ರೆ ಇದು ತೀರಾ ಇಂಟರ್ನಲ್ ವಿಷಯಗಳು ತುಂಬಾ ವಿಷಯಗಳು ಮಾತಾಡೋದ್ರಿಂದ ಈ ಕಾಡೇ ಒಂದು ದೊಡ್ಡ ಕ್ಯಾರೆಕ್ಟರ್ ಸರ್ ಮೇಜರ್ಲಿ ಈ ಸಿನಿಮಾದಲ್ಲಿ ಕಾಡು ಸಿಕ್ಕಾಪಟ್ಟೆ ದೊಡ್ಡ ಕ್ಯಾರೆಕ್ಟರ್ ಆ ಕಾಡಲ್ಲಿರೋ ಪಾತ್ರಗಳು ಇವರೆಲ್ಲ ಮಾಡಿದ್ದಾರೆ ಸೊ ಈ ಕಾಡು ಅಂತ ಬಂದಾಗ ಕಾಡು ಅಂದ್ರೆ ನೈಟ್ ಈ ನೈಟ್ ಶೂಟ್ ಮಾಡಬೇಕು ಅಂದ್ರೆ ನಿಮ್ಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂದ್ರೆ ಫಸ್ಟ್ ಆಫ್ ಆಲ್ ಇಡೀ ಇಂಡಿಯಾದಲ್ಲಿ ಕಾಡಲ್ಲಿ ನೈಟ್ ಪರ್ಮಿಷನ್ ಎಲ್ಲೂ ಕೊಡಲ್ಲ ಗೌರ್ಮೆಂಟ್ ಫಾರೆಸ್ಟ್ ಅಲ್ಲಿ ಎಲ್ಲೂ ನೈಟ್ ಪರ್ಮಿಷನ್ ಕೊಡಲ್ಲ ಆಸ್ ಪರ್ ಲಾ ಎಲ್ಲೂ ಕೊಡಗಿಲ್ಲ ಅಂತ ಸೊ ನಾವು ಎಷ್ಟು ಜಾಗ ಹುಡುಕಿದೀವಿ ಅಂದ್ರೆ ಸರ್ ಬೆಂಗಳೂರು ಸುತ್ತಮುತ್ತ ಯಾವ್ದಾರು ಕಾರ್ಡ್ ಸಿಗತ್ತಾ ಕಾರ್ಡ್ ಸಿಗತ್ತಾ ಅಂತ ಎಲ್ಲೂ ಇಲ್ಲ ಎಲ್ಲೂ ಇಲ್ಲ ಹುಡುಕುದಿ ಚಕ್ಲೇಶ್ಪುರ ಅಲ್ಲೆಲ್ಲ ಅದ್ರಲ್ಲಿ ಪರ್ಮಿಷನ್ ಕೊಡಲ್ಲ ನೈಟ್ ನಮಗೆ ಬೇಕಾಗಿರೋದೇ ನೈಟ್ ಇನ್ನೊಂದು ನೈಟ್ ಅಲ್ಲಿ ಇಷ್ಟು ದೊಡ್ಡ ಸೀಕ್ವೆನ್ಸ್ ಶೂಟ್ ಮಾಡ್ಬೇಕು ನಾವು ಸೊ ಆ ಲಾಜಿಸ್ಟಿಕ್ಸ್ ಪ್ರಾಬ್ಲಮ್ ಇದೆ ಆಮೇಲೆ ನಮ್ಮ ಒನ್ ಆಫ್ ಮೈ ಫ್ರೆಂಡ್ ಕಡೆಯಿಂದ ನಮಗೆ ಊಟದಲ್ಲಿ ಒಂದು ಲೊಕೇಶನ್ ನೋಡಿದ್ವಿ ಸರ್ ಬೈ ಕಾರ್ಡ್ಸ್ ಗ್ರೇಸ್ ಆ ಜಾಗ ಮಾತ್ರ ಕಾರ್ಪೊರೇಷನ್ ಕಂಟ್ರೋಲ್ ಬರುತ್ತೆ ಯಾಕಂದ್ರೆ ಅಲ್ಲಿ ನೀರಿದೆ ಇದೆ ಡ್ರಿಂಕಿಂಗ್ ವಾಟರ್ ಒಂದು ಫಾಂಡ್ ಇರೋದ್ರಿಂದ ಅದೇ ಸಿಟಿಗೆ ಕವರ್ ಆಗತ್ತೆ ಅಂತ ಹೇಳಿ ಅದನ್ನ ಟ್ಯಾಪ್ ಮಾಡಿ ಅಲ್ಲಿ ಲೋಕಲ್ ಇರೋ ಹತ್ರಲ್ಲ ರಿಕ್ವೆಸ್ಟ್ ಮಾಡಿ ಅವ್ರು ಒಂದೇ ಮಾತು ಹೇಳಿದ್ದು ಪರ್ಮಿಷನ್ ಕೊಡ್ತೀವಿ ಆದ್ರೆ ನಿಮ್ ರಿಸ್ಕ್ ನಿಮ್ಮ ರಿಸ್ಕಲ್ಲಿ ನೀವೇನಾದ್ರು ಮಾಡ್ಕೊಬೋದು ಏನೇ ಹೆಚ್ಚು ಕಮ್ಮಿ ಆದ್ರೂ ಜವಾಬ್ದಾರಿ ನಾವು ತಗೊಳ್ಳಲ್ಲ ಯಾಕಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಇದು ಅಂತಾನೆ ಹೇಳಿ ನಮ್ಮನ್ನ ಫಸ್ಟ್ ಒಳಗಡೆ ಕಳ್ಸಿದ್ರು ಅವ್ರು ಲೋಕಲ್ ಮ್ಯಾನೇಜರ್ ಫಸ್ಟ್ ಸ್ಟಿಕ್ಟ್ ಆಗಿ ಹೇಳ್ಬಿಟ್ಟಿದ್ರು ನೀವು ನೋಡ್ಕೊಳ್ಳಿ ನಿಮ್ ರಿಸ್ಕು ರಿಸ್ಕ್ ಅಂತಾನೆ ಹೇಳಿ ನಮ್ಗೆ ಕಳ್ಸಿದ್ರು ಇನ್ನೊಂದು ಪ್ರತಿ ಕ್ರೂನು ನಾನು ಹ್ಯಾಂಡಲ್ ಮಾಡಬೇಕಾಯ್ತು ಲೈಟ್ ಮನ್ ಹಿಡಿದು ಯಾಕಂದ್ರೆ ಸರ್ ಹೆಚ್ಚು ಕಮ್ಮಿ ಒಂದು ಒಂದ್ ಕಿಲೋಮೀಟರ್ ಮೇಲೆ ಹತ್ಬೇಕು ಸರ್ ರೋಡ್ ಇಂದ ಫ್ರಂಟ್ ರೋಡ್ ನಾವು ಹೋಗೋಕಿನ್ನ ಮುಂಚೆ ತೀರಾ ಮಳೆ ಬಂದು ಎಲ್ಲ ಕೊಚ್ಚೆ ಹಾಕ್ಬಿಟ್ಟಿತ್ತು ನಾವು ಜನರೇಟರ್ ಗಾಡಿ ತೊಗೊಳ್ಬೇಕಾಗಲ್ಲ ಸೊ ಏನ್ ಮಾಡಿದ್ವಿ ಚಿಕ್ಕ ಚಿಕ್ಕ ಜನರೇಟರ್ ಇಲ್ಲಿಂದ ತಗೊಂಡೋಗಿ ಪಾಪ ಅಲ್ಲಿರೋ ಲೋಕಲ್ ಅವ್ರನ್ನೆಲ್ಲ ಸ್ವಲ್ಪ ಸಪೋರ್ಟ್ ತಗೊಂಡು ಮೇಲೆ ಹೋಗಿ ಇಕ್ಕಿ ನೈಟ್ ಎಲ್ಲಾ ಶೂಟ್ ಮಾಡಿದ್ವಿ ತೀರಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಅಲ್ಲಿರೋರೆ ಹೇಳಿದ್ ಸರ್ ಇಷ್ಟು ವರ್ಷದಲ್ಲಿ ಯಾರು ನೈಟ್ ಬಂದು ಇಲ್ಲಿ ಶೂಟ್ ಮಾಡಿಲ್ಲ ಈ ಕಾರ್ಡ್ ತೋಸೆ ಇಲ್ಲ ಅನ್ನೋ ತರ ನಮ್ಗೆ ಅದು ಸಿಕ್ಕಿದ್ರಿಂದ ಈ ಫುಲ್ಲು ನಾವ್ ಇಲ್ಲಿ ಏನ್ ಏನ್ ಶೂಟ್ ಮಾಡಿದ್ವಲ್ಲ ಮ್ಯಾಚ್ ಮಾಡೋದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾರ್ಡ್ ಮಾಡಿದ್ವಿ ಒಂದಷ್ಟು ಈ ಕಡೆ ಬೇರೆ ಕಡೆ ಎಲ್ಲ ಮಾಡಿದ್ವಿ ಅದೆಲ್ಲ ಒಂದು ಒಂದು ಯೂನಿಕ್ ಲೊಕೇಶನ್ ಅನ್ನೋ ತರ ನಮ್ಗೆ ಅನ್ನಿಸ್ತು ಸೊ ಅದಕ್ಕೆ ಇದು ಒಂದು ಕಂಪ್ಲೀಟ್ ಒಂದು ಸಿನಿಮಾ ನೈಟ್ ಅಲ್ಲಿ ಈ ತರ ಒಂದು ಕ್ವಾಲಿಟಿ ಬರೋಕ್ಕೆ ಸಾಧ್ಯ ಆಗಿದೆ ಒಂದು ಲೈಟ್ ಅಂತ ಹೇಳಕ್ ಒಂದ್ ಲೈಟ್ ಅಂತಾನೂ ಹೇಳಕ್ ತುಂಬಾ ಲೈಟ್ ಇದೆ ಆದ್ರೆ ಇವ್ರು ಹೇಳ್ತಿದ್ದೆ ಸರ್ ಯಾಕಂದ್ರೆ ಇವ್ರು ಬಂದಿ ವಿಷನ್ ಆಗಿ ಹೇಳ್ಬಿಡೋರು ಸರ್ ನನ್ಗೆ ಹಿಂಗ್ ಬರ್ಬೇಕು ಅಂತ ಹೇಳ್ಬಿಡೋರು ಆದ್ರೆ ಅದನ್ನ ತರೋದಕ್ಕೆ ಎಷ್ಟು ಕಾಂಪ್ಲಿಕೇಶನ್ ಇರುತ್ತಲ್ವಾ ಇವಾಗ ಟ್ರೆಡಿಷನಲ್ ಆಗಿ ಒಂದು ನಾವು ಸೀನ್ ಶೂಟ್ ಮಾಡ್ಬೇಕಂದ್ರೆ ಪಾರ್ ಬೇಕು ಅದ್ ಬೇಕು ಅಂತಲ್ಲ ಅದ್ ಇವ್ರು ಗೊತ್ತಿರ್ಲಿಲ್ಲ ಸೊ ಅದು ಬಜೆಟ್ ಎಕ್ಸ್ ಎಕ್ಸ್ಟ್ರೀಮ್ ಆಗೋದು ಅದನ್ನ ಎರಡರಲ್ಲೂ ಮ್ಯಾನೇಜ್ ಮಾಡಿ ಇಲ್ಲ ಇದನ್ನ ಹಿಂಗ್ ತರನಾ ಅದನ್ನ ಹಂಗ್ ತರನಾ ಏನೋ ಮಾಡೋಣ ಇನ್ನೊಂದು ಫೈನಾನ್ಸಿಯಲ್ಲಿ ನನ್ಗೆ ಒಂದು ಎಮೋಷನ್ ಆಗ್ಬಿಡೋದು ಬಜೆಟ್ ಬೇರೆ ಆಗ್ತವ್ರೆ ಸರಿ ಇದು ಒಂದು ಇಪ್ಪತ್ ಲೈಟ್ ಅಲ್ಲೂ ಶೂಟ್ ಮಾಡಬಹುದು ಇದು ನಾಲ್ಕು ಲೈಟ್ ಅಲ್ಲಿ ಹೆಂಗ್ ಮಾಡೋಣ ಮಾಡಿ ಪ್ರೆಷರ್ ಇವಾಗ ಬಡ್ಡಿ ಅಯ್ಯೋ ತಗೊಂಡಿದ ಪ್ರೆಷರ್ ಅಂತಲ್ಲ ಸರ್ ಒಂದು ಜವಾಬ್ದಾರಿ ಅಲ್ಲ ಸರ್ ಇವಾಗ ಇವ್ರದ್ದು ರಿಸ್ಕ್ ತಗೊಂಡು ಇಷ್ಟು ಸಿನಿಮಾ ಮಾಡಿದ್ದಾರೆ ಸರ್ ಈ ಜವಾಬ್ದಾರಿ ನನ್ನ ಮೇಲೂ ಇದೆ ಪ್ರತಿಯೊಬ್ಬರ ಮೇಲೆ ಇದೆ ಇವಾಗ ನಾನು ಶೂಟ್ ಮಾಡ್ಬೋದು ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು ಸಿನಿಮಾಟೋಗ್ರಫಿ ಡಿಪಾರ್ಟ್ಮೆಂಟ್ ಕಾಸ್ಟ್ಲಿ ಡಿಪಾರ್ಟ್ಮೆಂಟ್ ಯಾಕಂದ್ರೆ ಕಣ್ಣಲ್ಲಿ ನೋಡೋದು ನಾವು ಅದೇ ಇವಾಗ ನಾನು ಹತ್ತು ಲೈಟಲ್ಲಿ ಮಾಡ್ಬೋದು ಐದು ಲೈಟಲ್ಲಿ ಮಾಡ್ಬೋದು ಇವ್ರಿಗೆ ಇಲ್ಲ ಸರ್ ಹತ್ತಿದ್ರೆ ನಾನು ಮಾಡೋಕ್ಕಾಗತ್ತು ಗೊತ್ತಲ್ವ ಕ್ಯಾಮ್ರಾ ಮ್ಯಾನ್ ಬಳಿ ಗೊತ್ತಿರ್ತಾರೆ ನನಗೆ ಹಂಗೆ ಮಾತಾಡ್ಬೋದಾಗಿತ್ತು ಹೌದು ಸರ್ ಅದಕ್ಕೆ ಸರ್ ಇವಾಗ ಫುಲ್ ಜವಾಬ್ದಾರಿ ನನ್ನ ಮೇಲಿತ್ತು ಗೋಪಾಲ್ ಸರ್ ಅಂತೂ ಒಂದು ಶಾಟ್ ತೆಗಿಬೇಕು ಸರ್ ಲಾಸ್ಟ್ ಶಾಟು ಗೋಪಾಲ್ ಸರ್ ಇಲ್ಲಿ ಮುಂದೆ ನಿಂತಿದ್ದಾರೆ ಸರ್ ಏನಿಲ್ಲ ಸರ್ ಹಿಂಗೆ ಮುಂದೆ ಹೋಗಿ ರೈಟ್ ಎಕ್ಸಿಟ್ ಬದು ಸರ್ ಬೇಕಾದ್ರೆ ಒಂದು ರೇಟ್ ಏಟ್ ಹೊಡೆದ್ಬಿಡಿ ಆ ಕಡೆ ಹೋಗ ಸರ್ ಈ ಶೆಡ್ಯೂಲ್ ನಾವು ಊಟಿ ಶೆಡ್ಯೂಲ್ ಏನ್ ಹಾಕಿದ್ವಿ ಹೆಚ್ಚು ಕಮ್ಮಿ ಒಂದು ಒಂಬತ್ತು ದಿನ ಹಾಕಿದ್ವಿ ಸರ್ ಅಲ್ಲಿ ಶೂಟ್ ಮಾಡಕ್ ಸಿಕ್ಕಿದ್ ಬಂದು ಒಂದು ಆರು ದಿನ ಏಳು ದಿನ ಅದಾದ ಅದಾದ್ಮೇಲೆ ಡೇ ಶೂಟ್ ಮಾಡ್ಬೇಕಾಗಿತ್ತು ಈ ನೈಟ್ ನಮ್ಗೆ ಸಿಕ್ಕಿದೆ ನಮ್ಗೆ ಆರ್ ದಿನ ಇನ್ನ ಡೇ ಅಲ್ಲಿ ತುಂಬಾ ವಿಷಯಗಳು ಇತ್ತು ಸೊ ನನ್ಗೆ ಅಷ್ಟೊಂದೆಡೆ ಮುಗಿಸ್ಬೇಕು ನನ್ಗೆ ಅದೊಂದ್ ಕಡೆ ಪ್ರಯರ್ ತಿರ್ಗಾ ನಾವು ಇಲ್ಲಿ ಬರಕ್ ಆಗಲ್ಲ ಯಾಕಂದ್ರೆ ಲಾಜಿಸ್ಟಿಕ್ಸ್ ಫುಲ್ ಕ್ರೂನ್ ನಾವು ತಂದಿದೀವಿ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಹದಿನೈದು ದಿನ ಅಲ್ಲಿ ನೀವು ಊಟದಲ್ಲಿ ಇದ್ದಿದೀವಿ ಎಷ್ಟು ಎಷ್ಟು ಜನ ನಾವ್ ಇಲ್ಲಿ ಕರ್ಕೊಂಡು ಹೋಗೋ ಆ ಜವಾಬ್ದಾರಿನೂ ಇತ್ತು ಒಂದ್ ಕಡೆ ಭಯನೂ ಇದೆ ಇವಾಗ ನಾವು ನಾನ್ ಭಯ ಪಟ್ಬಿಟ್ರೆ ಎಲ್ರು ಓಕೆ ಎತ್ರಿ ಬ್ಯಾಕಪ್ ನಡೀರಿ ಹೋಗ ನಾ ಬಿಡ್ತಾರೆ ಇವ್ರ ಮಕ್ಕಳ ನಾನ್ ನೋಡ್ಬೇಕು ನನ್ನ ಮುಖ ಇವ್ರು ನೋಡ್ಬೇಕು ಇಲ್ಲ ಏನೋ ಒಂದ್ ಮಾಡ್ಬಿಡೋಣ ದೇವ್ರದಯ್ ಇನ್ನೊಂದಲ್ಲಿ ಒಂದ್ ದೇವ್ರು ಇತ್ತು ಸರ್ ಅದನ್ನೆಲ್ಲ ಪೂಜೆ ಮಾಡ್ಕೊಂಡು ಯಾರಿಗೂ ನಾವಿಲ್ಲಿ ತೊಂದರೆ ಕೊಡಕ್ ಬಂದಿಲ್ಲ ನಮ್ನು ಕಾಪಾಡಿ ಅಂತ ಹೇಳಿ ದೈವಿಕವಾಗಿ ಮುಗಿಸ್ಕೊಂಡ್ ಬಂದಿದೀವಿ ಸರ್ ಇವಾಗ ಇಷ್ಟ ಕಷ್ಟಪಟ್ಟು ಧೈರ್ಯ ಸರ್ ಲೈಟ್ ಆಫೀಸರ್ ಹೌದು ಒಂದ್ ಕಡೆ ಗುಂಪಾಗಿ ಕೂತಿದ್ರೆ ಸರ್ ನಾವ್ ಇದೇ ಬಂದ್ರಿ ಅಂತ ಆ ಕಡೆ ಅಷ್ಟು ದೂರ ಮೇಲ್ ಹೋಗಿ ಅವ್ರ ಒಬ್ಬೊಬ್ಬರೇ ಲೈಟ್ ಇಟ್ಕೋಬೇಕಾಗಿತ್ತು ಏನು ಗೊತ್ತಾ ಸರ್ ಒಂದೊಂದು ಲೈಟ್ ಹತ್ರ ಒಬ್ಬರು ಕೂರ್ಬೇಕಾಗಿತ್ತು ಯಾಕಂದ್ರೆ ಗಾಳಿ ಬಂದು ಬೀಳ್ಬಹುದು ಏನೇ ಆಗ್ಬಹುದು ಯಾಕಂದ್ರೆ ಒಬ್ಬೊಬ್ರು ನಾವು ಕರ್ಕೊಂಡು ಕರ್ಕೊಂಡೋಗಿದ್ರೆ ತುಂಬಾ ಲಿಮಿಟೆಡ್ ಕ್ರೂ ಈ ಎನ್ ಎಂ ಸಿ ಎಸ್ ಗೊತ್ತಲ್ವಾ ಅವ್ರ ಟೀಮೇ ಬಂದಿದ್ದು ನೋ ಅಮೃತ್ ಅಂತೆಲ್ಲ ಇದಾರೆ ಅವ್ರಿಗೆಲ್ಲ ನಾನು ತುಂಬಾ ಧನ್ಯವಾದ ಹೇಳಬೇಕು ಈ ಟೈಮಲ್ಲಿ ಎಲ್ಲ ಟೀಮ್ ವರ್ಗು ಸರ್ ಇವ್ರು ಯಾರು ಎಲ್ಲರೂ ಸಪೋರ್ಟ್ ಕೊಟ್ಟಿರಲಿಲ್ಲ ಅಂತ ಈ ತರ ವಿಜುವಲ್ಸ್ ನೀವೇನು ನೋಡ್ತಾ ಇದೀರೋ ಇನ್ನೊಂದು ಬಂದು ಇದು ಬರೀ ಅಷ್ಟೇ ಸರ್ ಇವಾಗ ಏನು ನೀವು ಟೈಸರ್ ಟೀಸರ್ ನೋಡಿದಿರಲ್ಲ ಗ್ರೀನ್ ಚಿತ್ರದ ಒಂದು ಗ್ಲಿಂಪ್ಸ್ ಒಂದು ಇನ್ವಿಟೇಷನ್ ಅಂದ್ಕೊಡಿ ಸರ್ ಟ್ರೈಲರ್ ಗೆ ಒಂದು ಇನ್ವಿಟೇಷನ್ ಟ್ರೈಲರ್ ನಾಲ್ಕು ನಿಮಿಷ ಇದೆ ಸರ್ ಈ ಇಡೀ ನಾಲ್ಕು ನಿಮಿಷದಲ್ಲಿ ಚಿತ್ರದೊಂದು ಫುಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡುತ್ತೆ ಏನಿರುತ್ತೆ ಅನ್ನೋದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದು ಯಾಕಂದ್ರೆ ಯಾವ್ದು ಸಪೋರ್ಟ್ ಇರಲಿಲ್ಲ ಅದೆಲ್ಲ ಆದಾಗ ಯಾಕಂದ್ರೆ ಇಟ್ಸ್ ವೆರಿ ಚಾಲೆಂಜಿಂಗ್ ಸರ್ ಇಲ್ಲಿ ಇವ್ರಿಗೂ ತಗೊಂಡು ಅವ್ರು ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ರು ಸರ್ ನಮ್ಮ ಜೊತೆ ಸುಮಾರು ಜೊತೆ ಇದ್ರು ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಷನ್ ಟೀಮ್ ಮನೋಜ್ ಸರ್ ಅವರಿಗೆಲ್ಲ ನಾವು ಸಿನ್ಮಾ ತೋರಿಸ್ಬೇಕಂತ ಇದ್ದಾಗ ಅವ್ರು ಬಂದ್ಬಿಡ್ತಾ ಇದ್ರು ಸರ್ ನನ್ನ ಪರ್ಮಿಷನ್ ಇಲ್ಲದೆ ಅವರಿಗೆಲ್ಲ ಹೇಳಿರಲಿಲ್ಲ ಇನ್ವೈಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಬಂದವ್ರು ನೋಡಿರೋದು ಅದಕ್ಕೆ ಆ ಥರ ಎಲ್ಲ ರಾಂಗಾಗಿ ಹೇಳ್ತಿದ್ದಾರೆ ಅಷ್ಟೇ ಅವ್ರ ಪರ್ಸ್ನಲಿ ನಾನು ಏನಂದ್ರೆ ನಾನು ಎಲ್ಲ ಆರ್ಟಿಸ್ಟ್ಗಳಿಗೂ ಡೆಫಿನೆಟ್ಲಿ ಸೆವೆನ್ ಪಾಯಿಂಟ್ ಒನ್ ಮಾಡಿಸಿರೋದ್ರಿಂದ ಪ್ರಾಪರ್ ಆಗಿ ತೋರಿಸೋಣ ಅವ್ರು ಆ ಫೀಲ್ ಮಾಡ್ಲಿ ಎಲ್ಲ ಆಕ್ಟಿವ್ ಆಕ್ಟರ್ ಏನು ಏನ್ ಮಾಡಿದಾರೋ ಕಣ್ಣ ಕಣ್ಮುಂದೆ ಅದು ನೋಡ್ಲಿ ಅಂತದಕ್ಕೋಸ್ಕರ ನಾನು ಕಾಯ್ತಿದ್ದೆ ಇವರೇ ಸರ್ ಅದೆಲ್ಲ ಮೀರ್ ಬಿಟ್ಟು ಅಂಡ್ ವಾಸ್ಟ್ ಇನ್ ಟೂ ಬಾಯಿಂಟ್ ಒನ್ ಸೆವೆನ್ ಫೈವ್ ಬಾಯಿಂಟ್ ಒನ್ ನೋಡಿದೆ ಸರ್ ಸರ್ ಅದೇ ಈ ವಿಚಾರಕ್ಕೆ ಬಂದಾಗ ಕನ್ನಡಕ್ಕೆ ಎಲ್ಲ ಕಡೆ ಬ್ಯಾರಿಗೇಟ್ ದೊಡ್ಡದಲ್ಲ ದೊಡ್ಡ ಲೆವೆಲ್ಗೆ ಹಾಕಿದಾರೆ ಅಂತ ನನಗೆ ಗೊತ್ತಾಗಿದೆ ಸರ್ ಆಕ್ಚುಲಿ ಅದೇ ಹೇಳಿದ್ನಲ್ಲ ಬಿಸ್ನೆಸ್ ಅಂತ ಹೋಗೋದಾಗ್ಲೇ ನನಗೆ ಇದೆಲ್ಲ ಕಾಣೋಕೆ ಶುರು ಆಗಿತ್ತು ಫಸ್ಟ್ ನನಗೆ ಹೇಳಿದ್ರು ನೀವು ಕ್ವಾಲಿಟಿ ಮಾಡಲ್ಲ ಅಂತ ಸರ್ ಸರಿ ಸರ್ ಇಕ್ಕೆಲ್ಲಾ ಫೋರ್ಸ್ ಇಲ್ಲ ಇಲ್ಲ ಅದಾದ್ಮೇಲೆ ಇವಾಗ ನನಗೊಂದು ಎರಡು ಕಡೆ ಡೇ ಟೋಲ್ ಇವಾಗ ಈ ವರ್ಶನ್ ಎಲ್ಲಾ ಮೇಲೆ ದೇ ಆರ್ ಲೈಕ್ ರಿಲೀಸ್ ಮಾಡ್ಕೊಂಡು ಬನ್ನಿ ಆಮೇಲೆ ಯಾಕಂದ್ರೆ ಇವಾಗ ಅದೇ ಅಲ್ವಾ ಅಲ್ಟಿಮೇಟ್ ಪ್ರಪೋಸಲ್ ಇದ್ಯಾ ಅಂದ್ರೆ రిలీజ్ ಮಾಡಿ ಬೇಸ್ಡ್ ಆನ್ ದಟ್ ವಿ ವಿಲ್ ಕನ್ಸಿಡರ್ ಆತರ ಇದೆ ಸರ್ ಸುಮ್ಮನೆ ಕೂಗೋಕೆ ಸರ್ ಸೀರಿಯಸ್ ಆಗಿ ಹೇಳಬೇಕು ಕೌಂಟ್ ಮಾಡಬೇಕು ಸರ್ ನಾನು ಪರ್ಸ್ನಲಿ ನಮ್ಮ ಋಷಿ ಅವರು ಮತ್ತೆ ನಮ್ಮ ಮನೆಯಲ್ಲಿ ಈಗ ಸರ್ ಒಂದು ಎಂಟರಿಂದ ಒಂಬತ್ತು ಬ್ಯಾಂಕ್ ಲು ಸರ್ ಖಂಡಿತವಾಗಲ್ಲ ಯಾಕಂದ್ರೆ ದೊಡ್ಡ ಬಜೆಟ್ ಆಗಿದೆ ಸರ್ ದಯವಿಟ್ಟು ಬೇಡ ಸರ್ ಸರ್ ಅದೇ ಇವಾಗ ಸಿಚುವೇಶನ್ ನೋಡ್ಕೊಂಡು ಪ್ಲಾನ್ ಮಾಡ್ತೀವಿ ಸರ್ ನಾನು ಕಾಯ್ತಾ ಇದ್ದೀನಿ ಸರ್ ನಾನು ಅದೇ ಹೇಳಿಲ್ವಾ ಹೊರಗಡೆ ಎಲ್ಲರೂ ನೋಡಿ ಸಖತ್ ಮೆಚ್ಚಾರೆ ನಾನು ಹೇಳಿ ನೀವೇ ನೀವು ನನಗೆ ನಿಮ್ಮ ಎಲ್ಲರೂ ಬರ್ತಾರೆ ಅದೇ ಥರ ಬಿಲ್ಡಪ್ ಕೊಡ್ತಾರೆ ಅದು ಇದು ಅಂತ ಸರ್ ನಿಜವಾಗ್ಲೂ ಹೇಳ್ತೀನಿ ಇದು ನಮ್ಮ ತಾಕತ್ತು ಅಂತ ಈ ಫಿಲಮ್ ಬಂದ ಮೇಲೆ ನೀವೇ ರೆಫರ್ ಮಾಡ್ತೀರಾ ನೋಡಿ ಬರೀ ಏನಂದ್ರೆ ಇಂಡಸ್ಟ್ರಿಲ್ ಕಮರ್ಷಿಯಲ್ ಸಿನ್ಮಾ ಮಾಡ್ಕೊಂಡು ಹೋಗೋದು ಒಂದು ಕಡೆ ಆದರೆ ಒಂದು ಇಂಟೆಲೆಕ್ಚುಯಲ್ ಸಿನ್ಮಾ ಕೂಡ ಬಂದಾಗ ಬ್ಯಾಲೆನ್ಸ್ ಆಗುತ್ತೆ ಸರ್ ಆ್ಯಕ್ಚುಲಿ ಯಾಕಂತಂದ್ರೆ ಗುರು ನಾವು ಈ ಥರದ್ದು ಮಾಡ್ತೀವ ಯಾಕಂದ್ರೆ ನಾವು ಇವಾಗ ನೋಡಿ ಸರ್ ಫಾರ್ ಎಕ್ಸಾಂಪಲು ಮಲಯಾಳಂ ಇಂಡಸ್ಟ್ರಿ ಮಲಯಾಳಂ ಫಿಲಮ್ಸ್ ಅಂದ ತಕ್ಷಣ ಇವಾಗ ನಿಮ್ಮ ತಲೆಗೆ ಬರೋದೇನು ಏ ಪಕ್ಕಾ ಕ್ವಾಲಿಟಿ ಮಾಡ್ತಾರೆ ಗುರು ಇವ್ರು ಹಿಂಗೆ ಮಾಡ್ತಾರೆ ಸಬ್ಜೆಕ್ಟ್ ಮಾಡ್ತಾರೆ ಕಂಟೆಂಟ್ ಮಾಡ್ತಾರೆ ಅಂತ ಬರದೆ ಯಾಕೆ ಯಾಕೆ ಅಂತಂದ್ರೆ ಅವ್ರು ಆ ತರದ್ದು ಮಾಡಿ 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 ಒಂದು ಅಷ್ಟು ಸಿನಿಮಾಗಳು ಮಾಡಿ ರೂಢಿ ಮಾಡ್ಬಿಟ್ಟಾರೆ ಸರ್ ಅವರು ಸೊ ನನಗೇನಂತಂದ್ರೆ ಇದರಿಂದ ಅದು ಸ್ಟಾರ್ಟ್ ಆಗ್ಬೇಕು ಸರ್ ನನಗೆ ನಾನು ನಾನು ನನ್ನ ಹತ್ರನೇ ಒಂದಷ್ಟು ಲೈನ್ ಅಪ್ಸ್ ಇದೆ ನಾನು ಒಂದಾದ್ಮೇಲೆ ಒಂದಾದ್ಮೇಲೆ ಆ ಥರ ಐಮ್ ಜಸ್ಟ್ ಪ್ಲಾನಿಂಗ್ ಒಂದು ಬೇರೆ ಖಂಡಿತವಾಗ್ಲೂ ಮಾಡ್ಬೇಕು ಸರ್

ಯಾ ದಟ್ ಈಸ್ ಚಾಲೆಂಜ್ ಸರ್ ಏನು ಏನು ಮಾಡ್ಬೇಕು ಸರ್ ಪ್ರೇಕ್ಷಕರು ಬರ್ಬೇಕು